Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತಿನ ವಿಡಿಯೋದಲ್ಲಿ ಇಂಟರ್ನ್ಯಾಷನಲ್ ಟೈಗರ್ಸ್ ಡೇ ಇದು ಬರ್ತಾ ಇದೆ. ಈ ಮಂತ್ 29th ಇದೆ. ಸೊ ನನ್ನ ಮಗಳಿಗೆ ಇದಕ್ಕೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ಸೊ ಹಾಗಾಗಿ ನಾನು ಫೇಸ್ ಮಾಸ್ಕನ್ನು ಹೇಗೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಅದ್ರ ಜೊತೆಗೆ ನಾನು ಪೋಸ್ಟರನ್ನು ಕೂಡ ಹೇಗೆ ಮಾಡಿದ್ದೀನಿ ತೋರಿಸ್ತೀನಿ. ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ, ಆದರೂ ಕೂಡ ನಿಮಗೂ ಕೂಡ ಸ್ವಲ್ಪ ಐಡಿಯಾ ಬರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಸಾಕಷ್ಟು ಆ್ಯಕ್ಟಿವಿಟಿಗಳು, ಇಡೀ ವಾರ ಪೂರ್ತಿ ಆ್ಯಕ್ಟಿವಿಟಿಗಳನ್ನೇ ಮಾಡ್ತಾ ಇರುವಂಥದ್ದು. ಎವ್ರಿ ವೀಕ್ ಒಂದೊಂದು ಆ್ಯಕ್ಟಿವಿಟಿ ಇರುತ್ತೆ. ಸೊ ಮಕ್ಕಳ ಜೊತೆ ನಾನು ಕೂಡ, ನನ್ನ ಮಗಳ ಜೊತೆ ನಾನು ಕೂಡ ಕಲಿತಾ ಇದ್ದೀನಿ, ಸಾಕಷ್ಟು ಕಲಿತಾ ಇದ್ದೀವಿ ನಾವು. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೇನೆ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಗೇನೆ ತೋರಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಇಂಟರ್ನ್ಯಾಷನಲ್ ಟೈಗರ್ಸ್ ಡೇ ಜುಲೈ 29 ಇರೋದ್ರಿಂದ ನನ್ನ ಮಗಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ಸೊ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ನಾನು ಟೈಗರ್ಸ್ ಇದ್ದು, ನನಗೆ ಇಲ್ಲಿ ಬಂದು ಆರೆಂಜ್ ಕಲರ್ ಟೀ ಶರ್ಟ್ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ಟಿದ್ದೆ. ಆನ್ಲೈನಲ್ಲಿ ಟೈಗರ್ಸ್ ಇದು ಡ್ರೆಸ್ನ ಆರ್ಡರ್ ಮಾಡಿದೆ, ಯಾಕಂದರೆ ಇಲ್ಲಿ ಸಡನ್ ಸಡನ್ ಬರೋದಿಲ್ಲ. ಸೊ ಹಾಗಾಗಿ ಆರ್ಡರ್ ಮಾಡಿದ್ದೆ. ಅದ್ರ ಜೊತೆಗೆ ಒಂದು ಫೇಸ್ಗೆ ಪೇಂಟ್ ಮಾಡಿ ಕಳ್ಸೋಕ್ಕಾಗಲ್ಲ, ಜಾಸ್ತಿ ಹೊತ್ತಿರುತ್ತೆ. ಸೊ ಹಾಗಾಗಿ ಫೇಸ್ ಮಾಸ್ಕನ್ನು ಮಾಡ್ತಾ ಇದ್ದೀನಿ. ಫುಲ್ ಇದೆಲ್ಲ ಥಿಂಗ್ಸ್ಗಳು ಏನೇನೆಲ್ಲ ಬೇಕು ಅದನ್ನೆಲ್ಲನೂ ಕೂಡ ಈ ರೀತಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೋಡಿ. ಇದೆಲ್ಲ ನನ್ನ ಮಗಳದು ಕೆಲವೊಂದು. ಸೊ ಇದು ಫೇಸ್ ಮಾಸ್ಕ್ ನಾನು ಮಾಡ್ತಾ ಇರುವಂಥದ್ದು, ಬಟ್ ಸರಿಯಾಗಿಲ್ಲ, ಸ್ವಲ್ಪ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಬಂದಿದೆ, ಆದರೂ ಕೂಡ ಓಕೆ. ಬಟ್ ಟ್ರೈ ಮಾಡೋದೇನಿದೆ ನೋಡಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ಮಾಡಿ ನಾನು ಏನು ಮಾಡಿದ್ದೀನಿ ಅಂದರೆ, ಈ ಥರ ಪೇಪರ್ಸ್ ಶೀಟ್ ಬರುತ್ತೆ ಅಲ್ವಾ ನೋಡಿ, ಈ ಥರ ಶೀಟ್ ಬರುತ್ತೆ. ಸೊ 3/4 A4 3 ಏನು ಹೇಳ್ತಾರೆ, A4 sheet ಬರುತ್ತೆ. ಸೊ A4 ಶೀಟಲ್ಲಿ ಕಲರ್ಸ್ ಸಾಕಷ್ಟು ಇರುತ್ತೆ. ನಾನು ಇದರಲ್ಲಿ ಆರೆಂಜ್ ಕಲರ್ ಫಸ್ಟ್ ಮಾಡಿದ್ದೆ. ಅದನ್ನು ನನ್ನ ಮಗಳು ನೋಡಿ ಈ ಥರ ಕಟ್ಟಿಂಗ್ ಮಾಡಿ ಅದ್ರ ಮೇಲೆ ಎಲ್ಲ ಬರೆದ್ಬಿಟ್ಟಿದ್ದಾಳೆ. ಅದಕ್ಕೆ ಇನ್ನೊಂದರಲ್ಲಿ ಮಾಡಿದೆ ನಾನು. ಬಟ್ ಇದು ಸ್ವಲ್ಪ ಸರಿಯಾಗಿ ಬಂದಿಲ್ಲ ಅಂತ ಅನ್ನಿಸ್ತಾ ಇದೆ, ನೋಡ್ತಾ ಇರ್ಬೋದು. ಬಟ್ not an issue ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಕಾರ್ಡ್ಬೋರ್ಡ್ಗೆ ಅಂಟಿಸಿದ್ದೀನಿ. ಫಸ್ಟು ನಾನು ಈ ಥರ ಪೇಪರಲ್ಲಿ ಏನು ಮಾಡಿದ್ದೀನಿ ಅಂದರೆ, ಡ್ರಾ ಥರ ಮಾಡಿಬಿಟ್ಟು ನಾನಿಲ್ಲಿ ಇಷ್ಟೇ ದೊಡ್ಡದು ಬರೋದು. ಇಲ್ಲಿ ಕಾರ್ಡ್ಬೋರ್ಡ್ ಅಂದರೆ ಇಷ್ಟೇ ಬರೋದು ನೋಡಿ, ಇಷ್ಟೇ ದೊಡ್ಡದು ಬರುತ್ತೆ, ಈ ಥರ ಬರುತ್ತೆ. ಸೊ ನಾನು ಇದನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಅಂಟಿಸ್ತೀನಿ. ಇವಾಗ ಇದೇ ಶೇಪಲ್ಲಿ ನಾನು ಅಂಟಿಸ್ಬಿಟ್ಟು ಕಣ್ಣನ್ನು ಕೂಡ ಕಟ್ ಮಾಡ್ಕೊಬೇಕು. ನೋಡ್ಬೋದು ನೋಡಿ, ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ, ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋವಂಥದ್ದು. ನಿಜವಾಗ್ಲೂ ನನಗೆ ಡ್ರಾಯಿಂಗ್ ಆಗಲಿ ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ಗೊತ್ತಿಲ್ಲ, ಬಟ್ ಅದೇ ಹೇಳ್ದಲ್ವ, ಮಕ್ಳ ಜೊತೆ ಮಕ್ಳಿಗೋಸ್ಕರ ಏನನ್ನಾದರೂ ಮಾಡಲೇಬೇಕು. ಹಾಗೆಯೇ ಪೋಸ್ಟರ್ ಕೂಡ ಅಷ್ಟೇ ಈ ಥರ ಮಾಡಿ ಇಟ್ಟಿದ್ದೀನಿ, ನೋಡ್ಬೋದು. ಇದನ್ನು ನನ್ನ ಮಗಳಿಗೆ ಈ ಒಂದು ಲೈನ್ಸ್ನ ಬರೆಯೋಕ್ಕೆ ಹೇಳಿದೆ, ಬಟ್ ಚೆನ್ನಾಗಿ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಓಕೆ. ಸೊ ಮಕ್ಳಿಗೆ ಇಷ್ಟ ಆಗಬೇಕು, ಮಕ್ಕಳ ಪಾರ್ಟಿಸಿಪೇಷನಲ್ಲಿ ಏನು ಕೊರತೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನೋಡಿ ಈ ಥರ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಕಲರಿದ್ದು ಮಾರ್ಕರ್ ಬರುತ್ತೆ, ಇದು ವೈಟ್ ಬೋರ್ಡ್ ಮಾರ್ಕರ್. ಸೊ ಅದರಲ್ಲಿ ನಾನು ಈ ಥರ ಸೈಡ್ಗೆ ಈ ಥರ ಡ್ರಾ ಮಾಡಿದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆಯೇ ಇಲ್ಲೆರಡು ಅದನ್ನು ಕಟ್ಟಬೇಕಲ್ವ, ಅದಕ್ಕೆ ಹೋಲ್ಸ್ ಮಾಡಬೇಕು. ಬನ್ನಿ ತೋರಿಸ್ತೀನಿ ಎಲ್ಲ ಕೊನೆಯದಾಗಿ ಹೇಗಾಯಿತು ಅಂತ. ಈ ಒಂದು ಶೇಪ್ಗೆ ಏನು ಮಾಡ್ತಾ ಇದ್ದೀನಿ ಅಂದರೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೋಡಿ. ಸೊ ಏನೆಲ್ಲ ಮಾಡಬೇಕು ಅಂದರೆ ಗೊತ್ತಿಲ್ಲ ಸ್ಕೂಲಲ್ಲಿ ನಿಜವಾಗ್ಲೂ. ಆ್ಯಕ್ಟಿವಿಟಿಗಳು ಆಗಿರ್ಬೋದು, ಸ್ಟೀಮ್ ಆ್ಯಕ್ಟಿವಿಟಿ ಆಗಿರ್ಬೋದು. ಸೊ ನನ್ನ ಮಗಳು ಎಲ್ಲ ಮಾಡ್ಕೊಂಡು ಬಂದೆಲ್ಲ, ಅಂದರೆ ಬಂದಿದ್ಲು. ಕಾಯಿನ್ ಪಿಗ್ಗಿ ಬ್ಯಾಂಕ್ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ಹೌಸ್ ಆಗಿರ್ಬೋದು, ಕಲಿಯೋದ್ರ ಜೊತೆಗೆ ಕೂಡ ಆ್ಯಕ್ಟಿವಿಟಿ ಮಾಡ್ತಾರಲ್ಲ ಮಕ್ಕಳು, ಆವಾಗ ಮಕ್ಕಳಿಗೆ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಹಾಗೆಯೇ ಕಲಿಯೋದಕ್ಕೂ ಕೂಡ ಅವರಿಗೆ ಆಸಕ್ತಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಈ ಶೇಪ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಬೇಕಾಗತ್ತೆ, because cardboard ತುಂಬಾ ನೋಡಿ ಈ ಥರ ಮಾಡಿದ್ರೆ ಮುರಿದೇ ಹೋಗ್ಬಿಡುತ್ತೆ. ಅಷ್ಟು ಒಂಥರ ತಿಕ್ಕು ಇಲ್ಲ, ತುಂಬಾ ತಿನ್ನಿದೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟ ಆಯ್ತು. ಇವಾಗ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಡ್ರೆಸ್ ಬಂದ್ಬಿಟ್ಟು ಆರೆಂಜ್ ಕಲರ್ ಟೀ ಶರ್ಟ್ ಇದ್ರೆ ಅದ್ರ ಮೇಲೆ ಸ್ಟ್ರೈಪ್ಸ್ ಏನಿದೆ ನೋಡಿ, ಅಂದರೆ ಹುಲಿಗೆ ಮೇಲೆ ಟೈಗರ್ಗೆ ಏನಿತ್ತು ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತಲ್ವ, ಆ ಥರ ರೆಡಿ ಮಾಡ್ಬೋದು. ಫ್ಯಾನ್ಸಿ ಡ್ರೆಸ್ ಅಂದರೆ ನಾವು ಮನೆಯಲ್ಲೇ ಮಾಡುವಂಥದ್ದು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ನನಗೆ ಫೈನಲಿ ಕೊನೆಗೂ ಆ ಬಟ್ಟೆ ಸಿಕ್ಕಿಲ್ಲ. ಆನ್ಲೈನಲ್ಲಿ ನೋಡಿದೆ, ಬಟ್ ಅದು ತುಂಬಾ ಡೆಲಿವರಿ ಲೇಟ್ ಆಗೋದಿತ್ತು, ಅಂದರೆ ಬರೋದು. ಹಾಗಾಗಿ ನಾನು ಅದರದ್ದು ಟೈಗರ್ದ ಡ್ರೆಸ್ ಏನಿದೆ ನೋಡಿ ಅದನ್ನೇ ಆರ್ಡರ್ ಮಾಡಿಬಿಟ್ಟೆ. ಅದನ್ನ ನೋಡಿಬಿಟ್ರೆ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಅಂದರೆ ನಾನು ತೋರಿಸ್ತೀನಿ ಹೇಗಿದೆ ಅಂತ ನಿಮಗೆ. ಸೊ ಈ ಥರ ಇದೆ ಡ್ರೆಸ್. ನೋಡಿದಾಗ ಎಷ್ಟು ಹೇಗಿರ್ಬೋದು, ಎಷ್ಟು ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ ನೋಡಿ ಈ ಥರ ಇದೆ. ಇದು ಬಂದು ಟೈಗರ್ ಇದು ಈ ಥರ ಫೇಸ್ ಬರುತ್ತೆ ತಲೆ ಮೇಲೆ ಇದು. ಹಾಗೇನೆ ಇಲ್ಲಿ ಫ್ರಂಟಲ್ಲಿ ಜಿಪ್ ಬರುತ್ತೆ, ಅಂದರೆ ಜಂಪ್ ಸೂಟ್ ಬರುತ್ತಲ್ವ, ಅದೇ ರೀತಿ ಇದೆ. ಇದು I think 4 to 5 ಅಲ್ಲ 5 to 6 ಇಯರ್ಸ್ಗೆ ಮಾಡಿದ್ದು. ನೋಡಿ ಈ ಥರ ಇದೆ ಟೈಗರ್ ಡ್ರೆಸ್ ಬಂದು. ಇಲ್ಲಿ ಅಲಾಸ್ಟಿಕ್ ಎಲ್ಲ ಕೈಯಲ್ಲಿ ಕೂಡ ಇದೆ ನೋಡಿ. ಇದನ್ನ ಹಾಕಿ ಸ್ಕೂಲಿಗೆ ಕಳಿಸ್ಬೇಕು. ಅದ್ರ ಜೊತೆಗೆ ಫೇಸ್ ಮಾಸ್ಕ್, ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ಟೈಗರ್ಸ್ ಡೇ ಬಗ್ಗೆ, ಅಂದರೆ ಟೈಗರ್ ಬಗ್ಗೆ ಒಂದೆರಡು ಮಾತು. ಇವಾಗ ಇವನ್ ನಾನು ಟೈಗರ್ ಆಗಿದ್ದೀನಿ, ನಾನು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಆಗಿದೆ ಅಂದರೆ ಟೈಗರ್ ಬಗ್ಗೆ ಒಂದೆರಡು ಮಾತನ್ನ ಆಡಬೇಕು. ನೋಡಿ ಈ ಥರ ಇದೆ. ಬಟ್ ಈ ಥರ ಕಾಸ್ಟ್ಯೂಮ್ ಹಾಕಂಗಿಲ್ಲ ಅಂತ ಅನ್ಕೋತೀನಿ, ಬಟ್ ಗೊತ್ತಿಲ್ಲ. ಸೊ ನಮಗೆ ಸಿಕ್ಕಿಲ್ಲ. ಸೊ ಹಾಗಾಗಿ ಇದನ್ನು ತರಿಸಿದ್ದೆ. ನೋಡಿ ಈ ಥರ ಇದೆ. ಬನ್ನಿ ಇವಾಗ ಫೇಸ್ ಮಾಸ್ಕನ್ನು ಕಂಪ್ಲೀಟಾಗಿ ಮಾಡೋಣ ಬೇಗ ಬೇಗ, ಇಲ್ಲ ಅಂದರೆ ಟೈಮ್ ಆಗೋಗ್ಬಿಡುತ್ತೆ. ನೋಡಿ ಇಷ್ಟ ಆಯ್ತು ಇವಾಗ. ಇನ್ನು ಕೈ ಕಣ್ಣು ಏನಿದೆ ನೋಡಿ, ಅದನ್ನು ನಾನು ಈ ಥರ ಒಂದು ನೈಫ್ ಬರುತ್ತೆ, ಅಂದರೆ ಕಟ್ಟರ್ ಬರುತ್ತೆ, ಶಾರ್ಪ್ ಬ್ಲೇಡ್ ನೋಡಿ ಈ ಥರ ಇದರಲ್ಲಿ ಕಟ್ ಮಾಡ್ಕೋತೀನಿ, ಬೇಗನೆ ಆಗಿಬಿಡುತ್ತೆ. ನಾವು ಸೀಸರಲ್ಲಿ ಕಟ್ ಮಾಡೋಕ್ಕಂತೂ ಆಗಲ್ಲ, because ಕಾರ್ಡ್ಬೋರ್ಡ್ಗೆ ಅಂಟಿಸಿರೋದ್ರಿಂದ ಕಾರ್ಡ್ಬೋರ್ಡೇ ಕಿತ್ಕೊಂಡು ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಆಗಿದೆ. ಇವಾಗ ಬಂದು ಐಸ್ನ ನಾನು ಕಟ್ ಮಾಡ್ಕೊಬೇಕು. ಅಂದರೆ ಈ ಥರ ಹಿಡಿಯುವಾಗ ಕಾಣಬೇಕಲ್ವಾ, ಸೊ ಹಾಗಾಗಿ ನೋಡಿ ಈ ಥರ ಮಾಸ್ಕ್ ರೆಡಿ ಆಯಿತು, ನೋಡ್ಬೋದು ನೋಡಿ. ಇದಕ್ಕಿನ್ನ ಸ್ಯಾಟಿನ್ ರಿಬ್ಬನ್ ಬರುತ್ತಲ್ವ, ಸೊ ಅದರಲ್ಲಿ ರಿಬ್ಬನ್ನ ಹಾಕ್ಬಿಟ್ಟು ಕಟ್ಟೋ ಥರ ಮಾಡಿದ್ರೆ ಮುಗ್ದು ಹೋಯಿತು. ಹಾಗೆಯೇ ನಾನು ಇದರಲ್ಲಿ ಏನು ಪೋಸ್ಟರ್ ಏನು ಮಾಡಿದ್ದೆ ಅಂದರೆ ಈ ಥರ ನೋಡ್ತಾ ಇರ್ಬೋದು ನೋಡಿ. ಇದರಲ್ಲಿ shoot with the camera not with the gun ಅಂತ ಬರ್ದಿದ್ದೀನಿ. ಸೊ ಎಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಪ್ರಾಣಿಗಳನ್ನು ರಕ್ಷಣೆ ಮಾಡಬೇಕು, ಹಾಗೆಯೇ save the tiger, save the nation pride. So ಇದೊಂದು ಇಂಟರ್ನ್ಯಾಷನಲ್ ಟೈಗರ್ಸ್ ಡೇ ಅಂತ ಅಲ್ಲ, ಎಲ್ಲ ದಿನವೂ ನಾವು ಇದನ್ನೇ ಪಾಲಿಸ್ಬೇಕು ಅಂತ ಹೇಳ್ತೀನಿ. ಸೊ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಹೇಗೆ ಮಾಡೋದು ಅನ್ನೋದು. ಅದಕ್ಕೋಸ್ಕರ ಇವತ್ತಿನ ಒಂದು ಚಿಕ್ಕ ಒಂದು ವಿಡಿಯೋನ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.